ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹತ್ತರಗಿ ಶ್ರೀಹರಿ ಮಂದಿರ ಸಭಾಭವನದಲ್ಲಿ ಸಮಾಜ ಸೇವಕರು ಹಾಗೂ ಯಮಕನಮರಡಿ ಲಕ್ಷ್ಮಿ ಅರ್ಬನ್ ಕೋಆಪರೇಟಿವ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಬ್ಯಾಂಕ್ನ ಸಂಸ್ಥಾಪಕರಾದ ರವಿ ಜಿಂಡ್ರಾಳಿ ಇವರ ಅಭಿನಂದನಾ ಸಮಾರಂಭವು ನೆರವೇರಿತು. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಶ್ರೀ ಆನಂದ್ ಮಹಾರಾಜ ಗೋಸಾವಿ ಹಾಗೂ ಶ್ರೀ ಫಾದರ್ ಲುರ್ದು ಸಂತ ಮಿಖಾಯಿಲ್ ಚರ್ಚ್ ಹಿಡ್ಕಲ್ ಡ್ಯಾಮ್ ಅವರು ವಹಿಸಿದ್ರು. ಇನ್ನು ಮುಖ್ಯ ಅತಿಥಿಗಳಾಗಿ ಸಿಪಿಐ ಜಾವೀದ್ ಮುಶಾಪುರಿ, ಯಮಕನಮರಡಿ ಕಿರಣ್ ಚೌಗಲಾ ಪ್ರಾಚಾರ್ಯರು ಪಿಯು ಕಾಲೇಜ್ ಯರಗಟ್ಟಿ, ಶ್ರೀಮತಿ ನಮ್ರತಾ ದೇಸಾಯಿ ಅವರು ವಹಿಸಿದ್ರು. ಇನ್ನು ಈ ಶುಭ ಸಂದರ್ಭದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘ ಹುಕ್ಕೇರಿ ಯಮಕನಮರಡಿ ಸರ್ವ ಸದಸ್ಯರು ಹಾಗೂ ಲಕ್ಷ್ಮಿ ಅರ್ಬನ್ ಬ್ಯಾಂಕ್ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗ, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿಗಾರರು ನಿರಂಜನ್ ಶಿರೂರ್, A nine news Belagavi.
ನಮ್ಮ ಈ ಯಮಕನಮರಡಿ ಗ್ರಾಮದ ಸಮಾಜ ಸೇವಕರಾದಂಥ ಶ್ರೀ ರವಿ ಅಣ್ಣ ಜಿಂಡ್ರಾಳಿ ಅವರು ಹಾಗೂ ನಮ್ಮ ಈ ಭಾಗದ ಸಿ ಪಿ ಐ ಆದಂಥ ಶ್ರೀ ಜಾವೇದ್ ಮುಸಾಫಿರ್ ಸಾಹೇಬರಿಗೆ ಒಂದು ವಿಶೇಷ ಅಭಿನಂದನಾ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಈ ನಿಮಿತ್ತದ ಮೂಲಕ ನಾವು ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು ಅಂತನ್ನೋದು ಬಹಳ ಮಹತ್ವದ ವಿಷಯ ಇತ್ತು. ಸಂದೇಶ ಏನು ಅಂತ, ಸಮಾಜ ಸೇವಕರು ಸಮಾಜ ಸೇವೆ ಕೆಲಸವನ್ನು ಮಾಡ್ತಿರ್ತಾರೆ. ಆದರೆ ಅವರ ಸಮಾಜ ಸೇವೆಯಲ್ಲಿ ಯಶ ಬರಬೇಕು ಅಂದರೆ ಸಮಾಜದಲ್ಲಿರುವಂಥ ಎಲ್ಲ ಘಟಕಗಳು ತನ್ನದೇ ಆದಂಥ ರೀತಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಂದಿರುವಂಥ ಅನೇಕ ಹಬ್ಬ ಹುಣ್ಣಿಮೆಗಳು ಅವು ಯಾವ ರೀತಿಯಲ್ಲಿ ಆಗಬೇಕು. ಗಣೇಶೋತ್ಸವ ಅಂತ ಅಂತೀವಿ, ಅದಕ್ಕೆ ತನ್ನದೇ ಆದಂಥ ಒಂದು ಪ್ರೋಟೋಕಾಲ್ ಇದೆ. ಅದನ್ನು ಫಾಲೋ ಮಾಡದೆ ನಾವು ಕುಡಿದು ಡಾಲ್ಬಿ ಹಚ್ಕೊಂಡು ಹಾಡಬಾರ್ದನ್ನೆಲ್ಲ ಹಾಡಿಕೊಂಡು ಹಬ್ಬನ ಮಾಡ್ತೀವಿ. ಅದು ಹಬ್ಬ ಆಗೋದಿಲ್ಲ, ಅದು ಅದು ವ್ಯಂಗ್ಯ ಆಗುತ್ತೆ, ದೇವರಿಗೆ ಅವಮಾನ ಮಾಡಿದಾಗುತ್ತೆ. ಅದ್ರ ಜೊತೆಗೆ ಜಾತ್ರೆ ಅಂತ ಮಾಡ್ತೀವಿ. ಜಾತ್ರೆಯಲ್ಲಿ ಪಾಪ ದನಗಳನ್ನು ಓಡಿಸ್ತೀವಿ, ಅವಕ್ಕನ್ನ ಹೊಡಿತೀವಿ, ಅವಕ್ಕೆ ಜೀವ ಹೋಗೋ ಹಂಗೆ ಮಾಡ್ತೀವಿ. ಸೊ ದುಡ್ಡಲ್ಲಿ ಏನು ಸುಖ ಸಿಗುತ್ತೆ ನಮ್ಗೆ ಗೊತ್ತಿಲ್ಲ. ಈ ಥರ ಅನೇಕ ಕರ್ಮಗಳು ನಿಂತ್ಕೋಬೇಕು ಅಂತ ನಾನು ನಾನು ನನ್ನ ಜೊತೆಗೆ ನಮ್ಮೆಲ್ಲ ಸ್ನೇಹಿತರು ಇಷ್ಟಪಡ್ತೀವಿ. ಅದಕ್ಕೆ ಎಲ್ಲರಲ್ಲೂ ಒಂದೇ ಒಂದು ಬೇಡಿಕೆ ಏನು ಅಂತಂದರೆ, ಯಾವ ಕಾರ್ಯ, ಯಾವ ಕೃತಿ, ಯಾವ ಹಬ್ಬಗಳನ್ನು ಯಾವ ರೀತಿಯಲ್ಲಿ ನಾವು ಆಚರಿಸಬೇಕು ಹಂಗೆ ಆಚರಿಸ್ರಿ.
ಬೆಳೆದು ನಿಂದಿರುತ್ತೆ. ಆದರೆ ನಿಜಾರ್ಥದಲ್ಲಿ ನಾವು ಹುಟ್ಟಿನಿಂದ ಆ ಎತ್ತರಕ್ಕೆ ಏರುವವರೆಗೂ ಈ ಸಮಾಜದ ಪ್ರತಿಯೊಂದು ಅಂಗ ಅಂಶಗಳು, ಪ್ರತಿಯೊಬ್ಬ ವ್ಯಕ್ತಿಯು ನಮ್ಮ ಜೀವನದಲ್ಲಿ ತಿಳಿದೋ ತಿಳಿಯದೋ ಏನೋ ಒಂದು ಕಾಂಟ್ರಿಬ್ಯೂಷನ್ ಮಾಡ್ತಾನೆ ಇರ್ತಾರೆ.
ಅವರು ಆ ಸಹಾಯ ಆಗಲಿ ಆ ಅನುಕೂಲತೆಯನ್ನು ಮಾಡಿಕೊಡುವಾಗ ಯಾವ ಅಪೇಕ್ಷೆಯನ್ನು ಇಟ್ಟು ಮಾಡಿರಲ್ಲ. ಅವರೆಲ್ಲರ ಮನಸ್ಸಲ್ಲಿ ಒಂದೇ ಒಂದು ವಿಷಯ ಏನಿರುತ್ತೆ ಅಂತಂದರೆ, ಇವನು ನಮ್ಮೂರ ಹುಡುಗ, ನಮ್ಮೂರ ವ್ಯಕ್ತಿ, ಇವನು ಇನ್ನೂ ಎತ್ತರಕ್ಕೆ ಬೆಳಿಬೇಕು.
ಅದೇ ಹಣಕ್ಕಾಗಿ ಬೇಕಾದ ಮಾಡೋದಕ್ಕೆ ತಯಾರಿನ ಜನ. ಆದ್ರೆ ಕಷ್ಟ ಬೇರೆಯವರ ಕಣ್ಣೀರನ್ನ ಒರೆಸಲಿಕ್ಕೆ ಬಹಳ ಜನ ಬರೋದಿಲ್ಲ. ಆದ್ರೆ ಇಂಥ ಸಂದರ್ಭದಲ್ಲಿ ಬಹಳ ಹೇಳಲಿಕ್ಕಿದೆ. ಆದ್ರೆ ನಿಮ್ಮ ಸಮಾಜ ಕ್ಷೇತ್ರದಲ್ಲಿರುವಂತಹ ನಿಮ್ಮ ಒಂದು ಕಾಳಜಿ ಶ್ಲಾಘನೀಯ ಮತ್ತು ಅಭಿನಂದನಾರ್ಹ. ಏಕೆಂದ್ರೆ ಇದನ್ನ ನಾವು ಮೆಚ್ಚಲೇಬೇಕು. ಏಕೆಂದ್ರೆ ಈ ಮೂಲಕ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಕಾರ್ಯಗಳು ಮಾಡಲಿ. ಏಕೆಂದ್ರೆ ಹೇಳಿದ್ರೆ ಇಲ್ಲ ಅನ್ನಂಗಿಲ್ಲ ಅವರು, ಮತ್ತೆ ಅಷ್ಟೇ ಸಿಂಪಲ್ ಅವರು ಆಗ್ಬೇಕು. ಏಕೆಂದ್ರೆ ಬರೀ.
ನೀವೇ ನಿಮ್ಮ ಕೈಲಿ ಈ ಕವಿ ಒಳಗಡೆ ಇಪ್ಪತ್ತು ನಿಮಿಷ ನೀವು ನೀವು ಒಂದು.